ಹಾಯ್ ಫ್ರೆಂಡ್ಸ್, ನಮ್ಮೂರಿನ ಐದು ದಿನದ ಹಬ್ಬದ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಶೇರ್ ಮಾಡ್ಕೊಳ್ತೀನಿ. ಇದು ಬೋರೆದೇವರ ಹಬ್ಬ ಅಂತ ಹೇಳಿಬಿಟ್ಟು. ಸೊ ಮೊದಲನೇ ದಿನ ಗಂಗೆ ಪೂಜೆ ಮಾಡಿ ಮೀಸಲು ನೀರನ್ನು ತರ್ತಾರೆ. ಸೊ ನಾವು ಕೆಲವು ಕಾರಣಾಂತರಗಳಿಂದ ಈ ಸಲ ಹಬ್ಬನ ಮಾಡೋಕ್ಕಾಗಲಿಲ್ಲ, ಸೂತಕ ಇತ್ತು. ಹಾಗಾಗಿ ತುಂಬಾ ಅಂದ್ಕೊಂಡಿದ್ದೆ ಹಬ್ಬ ಮಾಡಬೇಕು ಹಾಗೆ ಹೀಗೆ ಅಂತೆಲ್ಲ ಹೋಪೆಲ್ಲ ಇಟ್ಕೊಂಡಿದ್ದೆ, ಪ್ರಿಪ್ರೇಷನ್ ಎಲ್ಲ ಆಲ್ರೆಡಿ ಮಾಡ್ಕೊಂಡಿದ್ವಿ. ಬಟ್ ಸಡನ್ಲಿ ಸೂತಕ ಅಂತ ಗೊತ್ತಾಯಿತು, ಹಬ್ಬ ಒನ್ ಡೇ ಅಂತ ಸೂತಕ ಅಂತ ಗೊತ್ತಾಯಿತು. ಹಾಗಾಗಿ ಹಬ್ಬನ ನಾವು ಹೋಲ್ಡ್ ಮಾಡಿಬಿಟ್ವಿ. ಸೊ ಊರಲ್ಲಿ ಕೆಲವೊಂದು ಫೋಟೋಸ್ಗಳನ್ನ ಆ್ಯಂಡ್ ವೀಡಿಯೋಸ್ಗಳನ್ನ ನಾನು ಶೇರ್ ಮಾಡಿಸ್ಕೊಂಡು ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಹೇಳಿದ್ದೆ, ನಮ್ಮೂರಲ್ಲಿ ಬೋರೆದೇವರ ಹಬ್ಬದ ಪೂಜೆ ಇದೆ, ಪ್ರತಿಯೊಂದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ. ಇದು ನನಗೆ ಮೊದಲನೇ ವರ್ಷದ ಹಬ್ಬ ಆಗಿತ್ತು. ತುಂಬಾ ಅಂದರೆ ಕುತೂಹಲದಿಂದ ಕಾಯ್ತಾ ಇದೆ, ಯಾವ್ಯಾವ ರೀತಿ ಹಬ್ಬ ಮಾಡ್ತಾರೆ, ಅದು ಐದು ದಿನದ ಹಬ್ಬ ಯಾವ್ಯಾವ ರೀತಿ ಇರುತ್ತೆ, ಅಲ್ಲಿನ ಕಲ್ಚರ್ ಏನಿದೆ, ಅಲ್ಲಿಂದ ಇದೆಲ್ಲ ತಿಳ್ಕೊಬೇಕು ಅಂತ ತುಂಬಾ ಆಸೆ ಆಗಿದ್ದೆ. ಬಟ್ ಸೂತಕ ಇರೋ ಟೈಮಲ್ಲಿ ನಾವೆಲ್ಲ ಹತ್ರಕ್ಕೂ ಕೂಡ ಹೋಗಬಾರ್ದು, ಆ ಕಾರಣದಿಂದ ನಾವು ಎಲ್ಲೂ ಕೂಡ ಅಟೆಂಡ್ ಮಾಡಲಿಲ್ಲ. ಮೊದಲನೇ ದಿನ ಪೂಜೆ ಮಾಡ್ತ ಮಾಮೂಲಿ ಮೀಸಲು ನೀರು ತಂದು ಕಂಬಕ್ಕೆ ಹುಯ್ತಾ ಇದ್ದಾರೆ. ಸೊ ಇದು ಕಂಬನ ಇಲ್ಲ ಅಂತಂದ್ರೂ ಒಂದು ಟ್ವೆಂಟಿ ಡೇಸ್ ಅನ್ನೋ ಹಾಗೇ ಹಾಕ್ತಾರೆ. ಸೊ ಕಂಬ ನೆಟ್ಟ ಮೇಲೆ ಊರಲ್ಲಿ ಯಾವುದೇ ರೀತಿ ನಾನ್ ವೆಜ್ ಊಟಗಳನ್ನ ಮಾಡೋ ಹಾಗಿಲ್ಲ, ಅಲ್ಲಿಗೆ ನಾನ್ ವೆಜ್ನ ಸ್ಟಾಪ್ ಮಾಡ್ತಾರೆ. ಇನ್ನು ಹಬ್ಬ ಮುಗಿದು ಹೊಸ ವಸ್ತು ಹುಡ್ಕು ಅಂತ ಹೇಳ್ತಾರಲ್ಲ, ಅಲ್ಲಿವರೆಗೂ ಯಾವುದೇ ರೀತಿ ನಾನ್ ವೆಜ್ಗಳನ್ನ ಊರಲ್ಲಿ ಮಾಡೋಂಗಿಲ್ಲ. ಆ್ಯಂಡ್ ಅಲ್ಲಿನ ಮೆಂಬರ್ಸುಗಳು ಕೂಡ ಯಾರು ಹೊರಗಡೆನೂ ಕೂಡ ತಿನ್ನಲ್ಲ. ಕೆಲವರು ಕೆಲವರು ತಿನ್ಬೋದೇನೋ ಗೊತ್ತಿಲ್ಲ, ಬಟ್ ಕೆಲವರು ಅಷ್ಟಾಗಿ ತಿನ್ನಲ್ಲ. ನನಗಿದು ಕಂಬಕ್ಕೆ ಎಲ್ಲ ನೀರು ಎದಿ ಏನು ಹಿಂಗೆ ಹೊಯ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಮೀಸಲು ನೀರು ಅಂದರೆ ಗಂಗಾ ಪೂಜೆ ಮಾಡ್ಕೊಂಡು ತಂದಿರ್ತಾರೆ ಅಲ್ವಾ, ಮೇಲ್ಗಡೆ ಒಂದು ಚೊಂಬಿಟ್ಕೊಂಡಿರ್ತಾರಲ್ಲ, ಆ ನೀರನ್ನು ಮೇಲ್ಗಡೆ ನೀರನ್ನು ಇಲ್ಲಿಗೆ ಕಂಬಕ್ಕೆ ಹುಯ್ತಾರೆ. ಇನ್ನು ಬಿಂದಿಗೆ ನೀರಲ್ಲಿ ಮಾಮೂಲಿ ಮನೆಗೆ ಹೋಗಿ ಅಡುಗೆ ಮಾಡ್ತಾರೆ. ಫಿಫ್ಟೀನ್ ಡೇಸ್ ಅನ್ನಂಗೆ ಮನೆ ಕೆಲಸ ಎಲ್ಲ ಮಾಡಿ, ಅಂದರೆ ಬಣ್ಣ ಸುಣ್ಣ ಎಲ್ಲ ಹೊಡೆದು ಇರೋ ಪಾತ್ರೆ ಬಟ್ಟೆಗಳೆಲ್ಲ ವಾಶ್ ಮಾಡಿ, ಆ್ಯಂಡ್ ಇದು ಮಾಮೂಲಿ ಹೊಸ ಮಡಿಕೆ ಊಟ ಅಂತ ಹೇಳ್ತಾರೆ. ಹೊಸ ಮಡಿಕೆ ಊಟ ಅಂತಂದರೆ ಮಾಮೂಲಿ ಎಲ್ಲ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿರ್ತಾರೆ ಅಲ್ವಾ, ಹಂಗಾಗಿ ಈ ಮೀಸಲು ನೀರನ್ನ ತಗೊಂಡೋಗಿ ಮನೇಲಿ ಅಡುಗೆ ಮಾಡಿಕೊಂಡು ತಿಂತಾರೆ. ಸೊ ನಮ್ಮ ಕಡೆಯೂ ಹೇಗಪ್ಪ ಅಂತಂದರೆ ಮೀಸಲು ನೀರು ತಗೊಂಡೋಗಿದ್ದ ದಿನ ಖಾರ ರುಬ್ಬಿದಂತೆ ಸಾಂಬಾರು ಮಾಡ್ತಾರೆ. ಸೊ ಇಲ್ಲಿನ ಕಲ್ಚರು ಅದೇ ರೀತಿ ಮೀಸಲು ನೀರಲ್ಲಿ ಅಡುಗೆ ಮಾಡಿದ್ಮೇಲೆ ಮಾಮೂಲಿ ಖಾರ ಏನು ರುಬ್ಬಲ್ಲ. ನಾನು ಲಾಸ್ಟು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ ಒಂದ್ಸಲ ನಮ್ಮಮ್ಮನ ಮನೇಲಿ ಹಬ್ಬ ಇದ್ದಾಗ ಈ ಥರ. ಸೊ ಅದೇ ಥರ ನಾನು ತುಂಬ ಅಂದರೆ ತುಂಬಾ ಖುಷಿಯಿಂದ ಇದ್ದೆ, ಎಲ್ಲನೂ ಶೇರ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ನನಗೆ ಎಷ್ಟು ವೀಡಿಯೋಸ್ ಸಿಕ್ಕಿದೆ ಅಷ್ಟು ನಾನು ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫೈವ್ ಡೇಸ್ ವೀಡಿಯೋನೂ ಕೂಡ ನಾನು ಕಲೆಕ್ಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹೇಳಿದ್ದಿದ್ದೆ ಕಳಿಸ್ತಾಯಿದ್ರು, ಬಟ್ ನಾನೇ ಕಲೆಕ್ಟ್ ಮಾಡ್ಕೊಳ್ಳಿಲ್ಲ. ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಮೀಸಲು ನೀರಿಗೆ ಹೋಗೋ ಟೈಮಲ್ಲೇ ಮಳೆನೂ ಕೂಡ ಜೋರಾಗಿ ಬಂತು. ವರ್ಷ ವರ್ಷವೂ ಮೀಸಲು ನೀರಿಗೆ ಹೋಗೋ ಟೈಮಲ್ಲಿ ಮಳೆ ಬಂದೇ ಬರುತ್ತಂತೆ ಅಮ್ಮ ಹೇಳ್ತಾಯಿದ್ರು ನನಗೆ, ಅಂದರೆ ಶಿವು ಅವರಮ್ಮ ಹೇಳ್ತಾಯಿದ್ರು.
ಬೋರ ಬೋರೆ ದೇವ್ರ ದೇವಸ್ಥಾನಕ್ಕೆ ಮೀಸಲು ನೀರಿಗೆ ಹೋದಾಗ ಎರಡು ಹನಿನಾದರೂ ಮಳೆ ಬಂದೇ ಬರುತ್ತೆ ಅಂತ ಹೇಳ್ತಾಯಿದ್ರು. ನಾನು ಬರುತ್ತಾ ಅಂತ ಹಂಗೆಲ್ಲ ಅಂದ್ಕೊಳ್ತಾ ಇದ್ದೆ. ನಿಜ ಸಿ ನನಗೆ ಒಂಥರ ಶಾಕ್ ಆಯಿತು. ಮೀಸಲು ನೀರಿಗೆ ಹೋಗೋ ಟೈಮಲ್ಲಿ ಜೋರು ಮಳೆ, ಎರಡು ಹನಿ ಮಳೆ ಅಲ್ಲ, ತುಂಬ ಜೋರೇ ಬಂತು. ಮೀಸಲು ನೀರು ತರೋಕ್ಕಾಗುತ್ತಾ ಇಲ್ವಾ ಅನ್ನೋ ರೇಂಜಿಗೆ ಬಂತು. ಕರೆಕ್ಟಾಗಿ ಹಾಫ್ ಆನ್ ಅವರ್ ಜೋರಾಗಿ ಮಳೆ ಬಂದು ನಿಲ್ತು. ನಿಂತಾದಮೇಲೆ ಎಲ್ಲರೂ ಕೂಡ ಮೀಸಲು ನೀರು ತಗೊಂಡು ಬಂದು ಕಂಬಕ್ಕೆ ಹಾಕಿದ್ರು. ತುಂಬ ಅಂದರೆ ತುಂಬಾ ಒಂಥರ ವೀಡಿಯೋ ನೋಡಿಬಿಟ್ಟು ಖುಷಿ ಆಯಿತು. ಆ್ಯಂಡ್ ಮೀಸಲು ನೀರೆಲ್ಲ ತಂದಾದಮೇಲೆ ಮೀಸಲು ನೀರು ಜೊತೆಗೆ ಇವರು ಕೂಡ ಹೋಗ್ತಾರೆ. ಸೊ ಮಾಡೋ ಡ್ಯಾನ್ಸ್ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಅವ್ರು ಹೇಳೋ ಡೈಲಾಗ್ಗಳಂತೂ ಇನ್ನೂ ತುಂಬ ಇಷ್ಟ ಆಗುತ್ತೆ. ಬಟ್ ಬ್ಯಾಡ್ ಲಕ್, ಯಾವುದನ್ನು ಡೈರೆಕ್ಟ್ ನೋಡೋಕ್ಕಾಗಲಿಲ್ಲ ಅಷ್ಟೇ. ವೀಡಿಯೋದಲ್ಲಿ ನೋಡಿಬಿಟ್ಟು ತುಂಬಾ ಖುಷಿ ಪಟ್ಟೆ. ನಾನು ಇವಾಗ ನನ್ನ ವಾಯ್ಸನ್ನು ಸ್ವಲ್ಪ ಕೊಡದಂತೆ ಅಲ್ಲಿ ಆ್ಯಂಡ್ ಬ್ಯಾಕ್ಗ್ರೌಂಡಲ್ಲಿ ಏನು ವಾಯ್ಸ್ ಇದೆ ಆ ವಾಯ್ಸನ್ನೇ ಹಾಕ್ತೀನಿ. ನಿಮ್ಮ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. I hope ಈ ತಮಟೆ ಸೌಂಡ್ ಅಂತಂದರೆ ನನಗಂತೂ ತುಂಬಾ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ, ನಿಮಗೂ ಖುಷಿ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನನ್ನ ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟು ಇರೋ ವಾಯ್ಸನ್ನೇ ಹಾಕ್ತೀನಿ.
ಫ್ರೆಂಡ್ಸ್, ನನ್ನ ವಾಯ್ಸನ್ನು ಮ್ಯೂಟ್ ಮಾಡೋಕ್ಕೂ ಮೊದಲೇ ನಾನು ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಸೊ ಹಿಂದೆ ದೇವರು ಏನು ಕಾಣಿಸ್ತಾ ಇದೆ ಅದು ಬೋರೆ ದೇವರು. ಸೊ ಇಲ್ಲಿ ಮುಂದೆ ದೇವರು ಏನು ಕಾಣಿಸ್ತಾ ಇದೆ ಅದು ಕ್ಯಾತಾಯಿನಿ ದೇವರು. ಇನ್ನೂ ಇನ್ನೂ ಒಂದು ದೇವರು ಬರುತ್ತೆ, ಅದು ಮಂಚಮ್ಮ ದೇವರು ಅಂತ ಹೇಳಿಬಿಟ್ಟು. ಸೊ ಬೋರೆ ದೇವ್ರ ಹಬ್ಬ ಆಗಿರೋದ್ರಿಂದ ಬೋರೆ ದೇವ್ರು ಬಂದು ಮಂಚಮ್ಮನ ಮತ್ತು ಕ್ಯಾತಾಯಿನಿ ದೇವ್ರನ್ನ ಇನ್ವೈಟ್ ಮಾಡ್ತಾ ಇದ್ದಾರೆ ಹಬ್ಬಕ್ಕೆ. ಸೊ ಬೋರೆ ದೇವ್ರ ಮೇನ್ ಅಂದರೆ ಬೋರೆ ದೇವ್ರು ಬಂದು ಅಣ್ಣ, ಕ್ಯಾತಾಯಿನಿ ಮತ್ತು ಮಂಚಮ್ಮ ಬಂದು ತಂಗಿದಿರನಂತೆ. ತಂಗಿದಿರನ್ನ ಬಂದು ಹಬ್ಬಕ್ಕೆ ಇನ್ವೈಟ್ ಮಾಡ್ತಾ ಇದ್ದಾರೆ. ಮಾರ್ನಿಂಗ್ ಕೊಂಡೋತ್ಸವ ಇರುತ್ತೆ ಅಲ್ವಾ, ಆ ಹಬ್ಬಕ್ಕೂ ಕೂಡ ಅಂದರೆ ಆ ಪೂಜೆಗೂ ಕೂಡ ಇನ್ವೈಟ್ ಮಾಡ್ತಾರಂತೆ. ಸೊ ಹಿಂದೆ ಹೋಗಿ ಮುಂದೆ ಬಂದು ದೇವ್ರ ಹತ್ರ ಹೋಗ್ಬಿಟ್ಟು ಟಚ್ ಮಾಡೋದು ಇದೇನಕ್ಕಪ್ಪ ಮಾಡ್ತಾ ಇದೆ ಅಂತಂದರೆ ದೇವರು ಕಷ್ಟ ಸುಖ ಮಾತಾಡ್ಕೊಳ್ತಾ ಇದೆ ಅಂತೆ, ಅಂದರೆ ಅಣ್ಣ ತಂಗಿ ಮಾತಾಡ್ಕೊಳ್ತಾ ಇದ್ದಾರಂತೆ. ಸೀರಿಯಸ್ಲಿ ಈ ವಿಷಯ ನನಗೂ ಗೊತ್ತಿರಲಿಲ್ಲ, ಸುಹಾಸಿನಿ ಅಕ್ಕ ಹೇಳಿದ್ರು, ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ನನಗೆ ಎಷ್ಟು ಗೊತ್ತೋ ಅಷ್ಟು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನಮ್ಮೂರವ್ರು ಯಾರಾದರೂ ನೋಡ್ತಾ ಇದ್ದರೆ ನಾನು ಹೇಳಿರೋದ್ರಲ್ಲಿ ಏನಾರು ತಪ್ಪಿತ್ತು ಅಂದರೆ ಪ್ಲೀಸ್ ಕ್ಷಮಿಸ್ಬಿಡಿ. ನನಗೂ ತುಂಬ ತಿಳ್ಕೊಬೇಕಂತ ಆಸೆ ಇತ್ತು, ಏನು ಮಾಡೋಕ್ಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ತಿಳ್ಕೊಬೇಕು, ಹಬ್ಬ ಚೆನ್ನಾಗಿ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಸೂತ್ಕ ಅಂತ ಗೊತ್ತಾಯ್ತಲ್ಲ. ಜಾಸ್ತಿನೂ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಜಾಸ್ತಿ ವಿಷಯಗಳನ್ನೂ ತಿಳ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಎಷ್ಟು ಗೊತ್ತೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಮುಂದೆ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಸೊ ಫೈನಲಿ ದೇವರು ಮೆರವಣಿಗೆಗೆ ಹೋದರು, ಮೂರು ದೇವ್ರುಗಳು ಕೂಡ. ನಾವು ಒಂದು ಒನ್ ಓ ಕ್ಲಾಕ್ ಅಷ್ಟರಲ್ಲಿ ಮನೆಗೆ ರಿಟರ್ನ್ ಆಗಿಬಿಟ್ವಿ. ಸೊ ಬೆಳಗಾನ ಅಂತಂದರೆ ಮಧ್ಯರಾತ್ರಿವರೆಗೂ ಕೂಡ ಪೂಜೆ ಮೆರವಣಿಗೆ ಎಲ್ಲ ನಡೆಯುತ್ತೆ. ಆ್ಯಂಡ್ ಡೊಳ್ಳು ಕುಣಿತ ಆಗಿರ್ಬೋದು, ಕೋಲಾಟ ಆಗಿರ್ಬೋದು, ಪೂಜೆ ಕುಣಿತ ಆಗಿರ್ಬೋದು, ಎಲ್ಲ ಬೆಳಗಾನ ನಡೆಯುತ್ತೆ. ಸೊ ಶಿವ ಸಿಸ್ಟರ್ಸ್ ಎಲ್ಲ ಬಂದಿದ್ದು ತುಂಬಾ ಖುಷಿ ಆಯಿತು. ಹಬ್ಬ ಮಾಡೋದಾಗಿದ್ರೆ ಇನ್ನೂ ತುಂಬ ಖುಷಿ ಆಗ್ತಾಯಿತ್ತು. ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಇಯರ್ ತುಂಬ ಚೆನ್ನಾಗಿ ಹಬ್ಬ ಮಾಡೋಣ. ಇದು next day morning, early morning. So so ನಿಮ್ಗೆ ಎಷ್ಟು ಇಷ್ಟ ಆಗಿದೆ ಅಷ್ಟು ನಿಮಗೂ ಶೇರ್ ಮಾಡ್ತೀನಿ. ಸೊ ಮನೆಯಲ್ಲಿ ಒಂದು.